So hello friends, welcome back to my channel. ನೀವು ನೋಡ್ತಾ ಇದ್ರೆ Akash truck vlogs. ನಾವಿವತ್ತು ಒಂದು ತಿಂಗಳು ಹಿಂದೆ ನಾಗರಬಾವಿ ಅಂತ ಒಂದು ಸೈಟ್ಗೆ ಹೋಗಿದ್ವಲ್ಲ, ಅಲ್ಲೇ ಹೋಗ್ತಾ ಇದೀವಿ. ಅಲ್ಲಿ ಹೋಗ್ಬಿಟ್ಟು ಮತ್ತೆ ಗ್ಲಾಸ್ ಹಾಕೊಂಡ್ ಬರ್ಬೇಕು, ಗಾಡಿಗೆ ರಬ್ಬರ್ ಮ್ಯಾಟ್ ಬೇರೆ ಹಾಕ್ಸ್ಬೇಕು. ಬ್ಲಾಗ್ ಬಿಟ್ಬಿಟ್ಟು ತುಂಬಾ ದಿವಸ ಆಗ್ಬಿಟ್ಟಿತ್ತು. ತುಂಬಾ ಅಂದ್ರೆ ಒಂದ್ 2 ವಾರ ಆಗಿತ್ತು. ಎಲ್ಲೂ ಲೋಡ್ ಇರ್ಲಿಲ್ಲ, ಅದಕ್ಕೆ ಎಲ್ಲೂ ಹೊರಗಡೆ ಹೋಗಕ್ ಆಗ್ಲಿಲ್ಲ. ಇವತ್ತು ಹೋಯ್ತಾ ಇದೀವಿ. ಇವತ್ತು ಇವರು ಬಸವರಾಜ್ ಅವರು ಇದ್ದಾರೆ, ಅವರು ಗಾಡಿ ಓಡಿಸ್ತಾರೆ. ಇವತ್ತು ಹೋಗ್ಬಿಟ್ಟು ಇವತ್ತು 3 ಕೆಲಸ ಐತೆ ಟೋಟಲ್. ಗ್ಲಾಸ್ ಹಾಕೊಂಡು ಮತ್ತೆ ಮ್ಯಾಟ್ ಹಾಕ್ಸ್ಕೊಂಡ್ ಬರ್ಬೇಕು, ಮತ್ತೆ ವಿಂಡೋಗಳನ್ನ ಅನ್ಲೋಡ್ ಮಾಡ್ಬೇಕು ಫಸ್ಟು. ಮೊನ್ನೆ ಒಂದು 4-5 ದಿವಸ ಆಗಿತ್ತೇನೋ ಗೊತ್ತಿಲ್ಲ, ಟ್ರಿಪ್ ಟ್ರಾವೆಲರು ಅಂತ ಯೂಟ್ಯೂಬರು ಇಲ್ಲೇನೆ ಒಂದು ಇದು ಗಾಡಿ ಪಂಚರ್ ಆಗೈತೆ ಅಂತ ಒಂದು ಬ್ಲಾಗ್ ಬಿಟ್ಟಿದ್ರು. ರೋಡಿಂದ ಆ ಕಡೆ ತುಮಕೂರು ಹೋಗೋ ರೋಡಲ್ಲಿ. ಇವತ್ತು ಎಲ್ಲಿರ್ತಾರಂತ ಗೊತ್ತಿಲ್ಲ, ಒಂದ್ಸತಿ ಏನಾದ್ರು ಅವ್ರನ್ನ ಮೀಟ್ ಮಾಡ್ಬೇಕು, ನೋಡ್ಬೇಕು. ಅಲ್ಲಿಗೆ ನಾವು ಅವ್ರ ಫ್ರೆಂಡ್ಸು ನಮ್ಮ ಕಂಪ್ನಿಗೆ ಬರ್ತಾರೆ ವಿಂಡೋಗಳನ್ನ ಲೋಡ್ ಮಾಡ್ಕೊಂಡು ಹೋಗೋದಕ್ಕೆ. ಅವ್ರು ಹೇಳಿದ್ರು ಈ ಥರ ಜಾಗದಲ್ಲಿ ಇರ್ತಾರೆ ಅಂತ. ಇವತ್ತೆಲ್ಲೂ ಇಲ್ಲ, ಬೇರೆ ಕಡೆ ಎಲ್ಲಾದ್ರೂ ಹಾಕಿರ್ಬೋದು ಮೋಸ್ಟ್ಲಿ ಅನ್ಕೊಂಡಿದೀನಿ. ಬರ್ಬೇಕಾದ್ರೆ ಸಿಕ್ಕಿದ್ರೆ ನಮ್ ಖುಷಿ. ಎಲ್ಲೂ ಇಲ್ಲ ಮೋಸ್ಟ್ಲಿ ಅವರು. ನೋಡೋಣ, ನೆಕ್ಸ್ಟ್ ಟೈಮ್ ಏನಾದ್ರು ಸಿಕ್ಕಿದ್ರೆ ಮಾತಾಡ್ಸೋಣ. ಹಂಗೆ ಹೋದ್ರೆ ಲೇಟ್ ಆಗುತ್ತಂತ ಡೈರೆಕ್ಟು ಇದ್ರ ಮೇಲೆ ಹೈವೇ ಮೇಲೆ ಹೋಗ್ಬಿಡ್ತೀವಿ ಡೈರೆಕ್ಟು. ಗೊರಗುಂಟೆಪಾಳ್ಯ ಸಿಗ್ನಲ್ ಅಲ್ಲಿ ಇಷ್ಟ ದಿನ ಆದ್ರೂ ಒಂದೇ ಒಂದ್ ಸಿಗ್ನಲ್ ಹೋಗೇ ಇಲ್ಲ. ಒಂದ್ 3 ಸಿಗ್ನಲ್ ಆದ್ರೂ ದಾಟ್ಲೇಬೇಕಾಗೈತಿ. ಈಗ ಅಲ್ಲೇ ಒಂದ್ ಸಿಗ್ನಲ್ ಆಗೈತೆ, ಇನ್ನ 2 ಸಿಗ್ನಲ್ ದಾಟ್ಬೇಕು. ಇನ್ನ 2 ಸಿಗ್ನಲ್ ಆದ್ಮೇಲೆ ನಾವ್ ಹೊರಗಡೆ ಹೋಗೋದು. ನೋಡ್ರಿ, ಫುಲ್ಲು ಜಾಮ್ ಅಂದ್ರೆ ಜಾಮ್ ಆಗಿರುತ್ತೆ ಯಾವಾಗಾದ್ರೂ. ನೋಡ್ರಿ, ಗೊರಗುಂಟೆಪಾಳ್ಯ ಸಿಗ್ನಲ್ ಅಲ್ಲಿ ಮಾತ್ರ ಗಾಡಿ ಇದ್ದೇ ಇರ್ತವೆ. ಏನಣ್ಣ ಫುಲ್ಲು ಇದು ಸೆಕೆ ಬೇರೆ, ಬಿಸಿಲು ಸರಿಯಾಗಿ ಹೊಡಿತೈತಿ. ಇನ್ನೇನ್ ಬಿಸಿಲುಗೆಲ್ಲ ಸ್ಟಾರ್ಟ್ ಆಯ್ತು. ಸೆಕೆ ಸೆಕೆ ತಡಿಯಕ್ಕಾಗಲ್ಲ ಇನ್ನು. ಇವಾಗ ಇಲ್ಲೇ ನಿಲ್ಸಿದ್ವಿ ಕಬ್ನಾಲ್ ಕುಡಿಯೋಣ ಅಂತ. ಫುಲ್ಲು ಬಿಸಿಲಲ್ವಾ, ಇಲ್ಲೇ ಒಂದ್ ಸ್ವಲ್ಪ ಕಬ್ನಾಲ್ ಐತೆ, ಕಬ್ನಾಲ್ ಕುಟ್ಬಿಟ್ಟು 20 ರೂಪಾಯಿಗೆ 3 ಗ್ಲಾಸ್ ಕೊಡ್ತಾರೆ, ಚೆನ್ನಾಗಿರುತ್ತೆ. ಅದಕ್ಕೆ ಕುಡಿಯೋದ ಅಂತ ನಾನು ಅಣ್ಣ ಹೋಗ್ತಾ ಇದೀವಿ. ಫುಲ್ಲು ಬಿಸಿಲು, ಸೆಕೆ ತಡಿಯಕ್ಕಾಗಲ್ಲ, ಅದಕ್ಕೆ ಹೋಗ್ ಬರೋದ ಅಂತ ಹೋಗ್ತಾ ಇದೀವಿ. ಇವಾಗ ಕಬ್ನಾಲ್ ಕುಡಿದ್ವಿ. ಅಲ್ಲೊಂದ್ ಹಂಗೆ ಮ್ಯಾಟ್ ಅಂಗಡಿ ಇತ್ತು, ಅಲ್ಲಿ ಕೇಳಿದ್ವಿ ಮ್ಯಾಟ್ ಎಷ್ಟು ಅಂತ. ವೆರೈಟಿ ವೆರೈಟಿ ಐದವೆ ಅಂದ್ರು. 450 ರೂಪಾಯಿಂದ ಹಿಡಿದು 800 ರೂಪಾಯಿ ತನಕ ಐತೆ ಅಂದ್ರು. ನೋಡ್ಬೇಕು, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಬಂದ್ರೆ ಹಾಕ್ಸ್ತೀವಿ, ನಮ್ಮ ಕಾಸಲ್ಲಿ ಹಾಕ್ಸ್ತೀವಿ, ಇನ್ನೇನಿಲ್ಲ ಸಮಸ್ಯೆ.
ಅದ ಕಟ್ಟೈತಪ್ಪ, ಅದ ಕಟ್ಟ ಕೇಳಿಸ್ತಿಲ್ಲ,
ಇವಾಗ ಗಾಡಿ ಅಲ್ಲಿ ನಿಂತೈತ್ ನೋಡ್ರಿ ಫುಲ್ಲು.
ಕೇಳಿಸ್ತಿಲ್ಲ. ಹಲೋ
ಹೋಗ್ಬಿಟ್ಟು ಹಾಕ್ಸಿ ಗಾಡಿ ಅನ್ಲೋಡ್ ಮಾಡ್ಬೇಕು ಫಸ್ಟು.
ಹಲೋ ಹಲೋ,
ಹೋಗ್ಬಿಟ್ಟು ತಿರ್ಗಾ ಅಲ್ಲಿ ಮ್ಯಾಟ್ ಹಾಕ್ಸ್ಬೇಕು, ಈ ಹಿಂದೆಗಡೆದು ಗ್ಲಾಸ್ ಹಾಕ್ಸ್ಕೊಂಬರೋದಕ್ಕೆ.
ಕೇಳಿಸ್ತಿಲ್ಲ.
ಅದು ಅಲ್ಲೇ
ಎಷ್ಟು ಹಾಕಿಸ್ತೀಯ ಅಂದೆ?
ಇದು ರಾಜ್ಕುಮಾರ್ ಸಮಾಧಿ ಐತಲ್ಲ, ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಒಂದು ಬ್ರಿಡ್ಜ್ ಬರುತ್ತೆ. ಆ ಬ್ರಿಡ್ಜಿಂದ ಲೆಫ್ಟ್ಗೆ ಎತ್ಕೊಂಡು ಹೋಗ್ಬೇಕು. ಅಲ್ಲಿ ಹೋಗ್ಬಿಟ್ಟು ನೋಡೋಣ. ಫುಲ್ಲು ಬಿಸಿಲು ಅಂದ್ರೆ ಬಿಸಿಲು, ಮಖಕ್ಕೆ ಹೊಡಿತಾ ಐತೆ ಸರಿಯಾಗಿ. ಒಳಗೆ ಕುತ್ಕೊಂಡ್ವಿ, ಹಂಗೆ ಸೀಟ್ ಹಂಗೆ ಕೆಂಡ ಕೆಂಡ ಆದಂಗೆ ಆಗ್ಬಿಟ್ಟೈತೆ. ಆ ಕಡೆ ಆ ಹಣ್ಣು ಇನ್ನ ಜಾಸ್ತಿ ಆಗ್ಬಿಟ್ಟೈತೆ, ಫುಲ್ಲು ಸುಟ್ಟೋಗ್ಬಿಟ್ಟೈತೆ. ಬಸ್ ಸೆಕೆ ಅಂದ್ರೆ ಸೆಕೆ. ಇವಾಗ ಇನ್ನ ಸ್ಟಾರ್ಟಿಂಗು, ಇನ್ನ ಹಬ್ಬ ಇನ್ನ ಮುಂದೆ ಐತೆ. ತಲೆಗೆಟ್ಟು ಗೊಬ್ಬರ ಆಗುತ್ತೆ. ಬಂದ್ವಿ, ಬಿಲ್ಡಿಂಗ್ ಎಲ್ಲ ಆಲ್ಮೋಸ್ಟ್ ಕಟ್ಟೋರು. ನಾವು ಆ ಕಡೆ ಸೈಡ್ ಫಿಕ್ಸಿಂಗ್ ಮಾಡಿದ್ವಿ. ಇವಾಗ ಅವ್ರು ಕೇಳ್ಬಿಟ್ಟು ಎಲ್ಲಿ ಇಳಿಸ್ಬೇಕಂತ ಇಳಿಸ್ಬಿಟ್ಟು ಹೋಗ್ತೀವಿ.
ನಾನು ಕಾಣಿಸ್ತಾ
ಡೌಟು.
ಕಾಣಿಸಲ್ಲ, ನೀಟ್ ಆಯ್ತಲ್ಲ.
ನೋಡ್ರಿ, ಈ ತರ ಅನ್ಲೋಡ್ ಮಾಡ್ಬೇಕು ಫಸ್ಟ್ ಫ್ಲೋರಿಗಾದ್ರೆ. ಅಣ್ಣ.
ಓ, ಈಗ ಫೋನ್ ಅಂದ್ಬಿಡ್ಕೊಂಡು ಒಂದೇ ಸರಿ ಬರ್ತಿಲ್ಲ ನೋಡಿ ಹುಡುಗ ನನ್ನ ದೇವಸ್ಥಾನಕ್ಕೆ.
ನೋಡ್ರಿ, ಈ ತರ ಅನ್ಲೋಡ್ ಮಾಡ್ಬೇಕಾಗುತ್ತೆ. ನಮ್ದು ಫುಲ್ಲು ರಿಸ್ಕು ಕೆಲಸ. ಇವಾಗ ಅನ್ಲೋಡ್ ಆಗೈತೆ, ಇವಾಗ ಹೋಗ್ಬೇಕು. ಅಲ್ಲಿ ಮ್ಯಾಟ್ ಹತ್ರ ಹೋಗ್ಬೇಕು. ನಮ್ಮ ಮೇಡಮಿಗೆ ಫೋನ್ ಮಾಡ್ಬಿಟ್ಟು ಮ್ಯಾಟ್ ಹಾಕೊಂಡು ಹೋಗ್ಬೇಕು. ಅವ್ರೇ ಬಿಸಿ ಇದ್ರೆ ಫೋನ್ ಎತ್ತಲ್ಲ, ಫುಲ್ ಸಮಸ್ಯೆ ಆಗ್ಬಿಡ್ತದೆ. ಆಮೇಲೆ ಫೋನ್ ಮಾಡಿದ್ದೆ ಮೇಡಮ್ಗೆ, ಹೋಗ್ಬಿಟ್ಟು ಹಾಕ್ಸ್ಕೊಳ್ರಿ ಅಂದ್ರು. ಇವಾಗ ಅಲ್ಲಿಗೆ ಹೋಯ್ತಾ ಇದೀವಿ, ಹೋಗ್ಬಿಟ್ಟು ಹಾಕ್ಸ್ಬೇಕು. ಇನ್ನ ಎಷ್ಟೆಷ್ಟು ಅಂತ ರೇಟ್ ಮಾತಾಡ್ಬೇಕು. ಚೆಕ್ ಮಾಡಿದ್ವಿ, ಅದು ನೋಡಿದ್ರೆ ಈ ಕಡೆ ಒಂದ್ ಅಡಿ, ಈ ಕಡೆ ಅರ್ಧ ಅಡಿ ಕಮ್ಮಿ ಐತೆ ನಮ್ ಗಾಡಿಗೆ. ಸಮಸ್ಯೆ ಆಗ್ಬಿಟ್ಟದ ಅದಕ್ಕೆ. ಅದು 2900 ಅಂತ ಹೇಳ್ತಾವ್ರೆ ನಮ್ಗೆ. ಅದೆಷ್ಟು ಅಂತ ಗೊತ್ತಿಲ್ಲ, ನೋಡ್ಬೇಕು. ಹೋದ್ವಿ ಒಳಗಡೆ ಕೇಳ್ಕೊಂಬಂದ್ವಿ ಗ್ಲಾಸಿಂದು. ಇಲ್ಲೊಂದು ಹಾಕ್ಸ್ಕೊಂಡು ಇನ್ನೊಂದ್ ಹತ್ರ ಹೋಗ್ಬೇಕು. ಅವ್ರು ನೋಡಿದ್ರೆ ಅಲ್ಲಿ ಒಳಗಡೆ ಅವ್ನು ಯಾರೋ ಒಬ್ಬ ಯಾರೋ ಇಲ್ಲ ಅಂತ ಅಂದ್ರು. ನಾನು ಹುಡಿಕೊಂಡು ಹೋಗಿದ್ದೆ ಅವ್ನ ಫೋನ್ ರೀಚಾರ್ಜ್ ಖಾಲಿ ಆಗ್ಬಿಟ್ಟೈತೆ. ಇವಾಗ ಅಲ್ಲಿ ಅವ್ರ ಸೆಕ್ಯೂರಿಟಿ ಹೋಗ್ಬಿಟ್ಟು ಹುಡಿಕೊಂಬತ್ತೀನಿ ಅಂತ ಹೋಗವ್ರೆ ನೋಡ್ರಿ. ಹುಡಿಕೊಂಬಂದ್ಮೇಲೆ ನೋಡ್ಬಿಟ್ಟು ತಿರ್ಗಾ ಆಮೇಲೆ ಹಾಕ್ಸ್ಕೊಂಡು. ಜಾಸ್ತಿ ಗ್ಲಾಸ್ ಇಲ್ಲ ಇಲ್ಲಿ, ಒಂದ್ ನಾಲ್ಕೈದು ಇರ್ಬೇಕಷ್ಟೇ. ಅಲ್ಲಿ ಲೇಟ್ ಆಗುತ್ತೆ ಅಂತ ನಾವ್ ಇಲ್ಲಿ ಬಂದ್ರೆ ಇಲ್ಲೂ ಲೇಟ್ ಆಗುತ್ತೆ. ನಮ್ಕಿಂತ ಇನ್ನ ಎರಡು ಗಾಡಿ ಮೂರ್ ಗಾಡಿ ಜಾಸ್ತಿ ಅವೆ. ಇನ್ನ ಒನ್ ಅವರ್ 1.5 ಅವರ್ ಆಗುತ್ತೆ ಪಕ್ಕ. ಟೈಮ್ ಅಲ್ಲಿ 6 ಗಂಟೆ ಆಗ್ ಬಂದೈತೆ, ಇನ್ನ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ನೋಡ್ಬೇಕು. ಇವಾಗ ಒಂದ್ ಮಾಲ್ ರೆಡಿ ಆಗೈತೆ, ಇನ್ನೊಂದು ಒಂದ್ ನಾಲ್ಕು ಗ್ಲಾಸ್ ಅವೇ, ಹಾಕೊಂಬರಕ್ ಹೋಗ್ಬೇಕು. ಅದು ಗ್ಲಾಸ್ ಜೋಡಿಸ್ಕೊಂಡು ಹಗ್ಗ ಕಷ್ಟ ಅಷ್ಟೊತ್ತಿಗೆ ನೀರು ಇಳ್ದೋಗ್ಬಿಟ್ಟಿದ್ ಹೋದ್ರಿ. ಇವ್ರಿಗೂನು ಅಷ್ಟೇ, ಇವ್ರು ಫುಲ್ ನೀರ್ ಇಳ್ದೋಗ್ಬಿಟ್ಟಿತ್ತು ಹಗ್ಗ ಕಷ್ಟ ಅಷ್ಟೊತ್ತಿಗೆ. ಹಂಗ್ ಸೆಕೆ ಇದು ಹೀಟ್ ಮಾಡಲ್ವಾ, ಫಸ್ಟ್ ಏಡ್ ಮಾಡೋದು, ಅದೊಂದು ಸಮಸ್ಯೆ, ಫುಲ್ ಟೆನ್ಷನ್ ಆಗ್ಬಿಟ್ಟಿತ್ತು. ಇವಾಗ ಹೆಂಗೋ ಕ್ಲಿಯರ್ ಮಾಡಿದ್ವಿ, ಹಗ್ಗ ಕಟ್ಟಿದ್ವಿ. ಹಗ್ಗ ಕಟ್ಬಿಟ್ಟು ತಿರ್ಗಾ ಇನ್ನೊಂದ್ ಗಾಡಿಗೆ ಹೋಗ್ಬೇಕು. ಇಲ್ಲಿ ಯಾವ್ದೋ ಒಂದ್ ಗಾಡಿ ಅಡ್ಡ ನಿಂತೈತೆ, ಆ ಗಾಡಿ ತೆಗ್ದ ತಕ್ಷಣ ತಿರ್ಗಾ ಅಲ್ಗೋಗಿ 4 ಗ್ಲಾಸ್ ಅವೆ ಹಾಕೊಂಬಿಟ್ಟು ಹೋಗ್ಬೇಕು. ನೀರು ಕುಡಿತಾ ಇದೀನಿ ಇವಾಗ. ಫುಲ್ಲು ಕೋಲ್ಡ್ ನೀರು ತಂದಿದ್ದೆ, ಗಾಡಿ ಒಳಗಡೆ ಇಟ್ಟಿದ್ದೆ, ಫುಲ್ ಎಲ್ಲ ವಾಮ್ ಆಗ್ಬಿಟ್ಟೈತೆ. ಹಂಗೆ ಸೆಕೆ ಜಾಸ್ತಿ ಐತೆ. ಇವಾಗ ಹೊರಟ್ವಿ, ಅಲ್ಲಿ ಹೋಗಿ ತಿರ್ಗಾ ಅಲ್ಲಿ ಬೇರೆ ಹಾಕ್ಸ್ಕೊಬೇಕು. ನೋಡ್ರಿ ರೋಡ್ ಅಷ್ಟು ಇಲ್ಲೂ ಚಿಕ್ಕದೈತೆ. ಏನೋ ದೊಡ್ಡ ಗಾಡಿ ಇದೊಂದು 407 ಏನಾದ್ರು ಬಂತಂದ್ರೆ ಹೋಗಕ್ಕೆ ರೋಡ್ ಇರಲ್ಲ, ಹಂಗೈತೆ. ಇಲ್ಲಿ ಬರ್ರಿ ಹೋಗೋಣ. ತಿರ್ಗಾ ಹಗ್ಗ ಲೂಸ್ ಆಗ್ಬಿಟ್ಟಿತ್ತು, ತಿರ್ಗಾ ಹಗ್ಗ ಟೈಟ್ ಮಾಡೋ ಅಷ್ಟೊತ್ತಿಗೆ ತಲೆ ಕೆಟ್ಟೋಯ್ತು. ಎರಡು ಹಗ್ಗ ಲೂಸ್ ಆಗವೆ, ಎರಡು ಟೈಟ್ ಮಾಡ್ಬೇಕು, ಒಂದೊಂದಲ್ಲ. ಅದು ಕಟ್ಟಕ್ ಚೆನ್ನಾಗಿರೋ ಹಗ್ಗ ಇಲ್ಲ, ಫುಲ್ಲು ದಪ್ಪ ಐತೆ, ಹಾರ್ಡ್ ಐತೆ, ಎರಡರ ಟೈಟೇ ಆಗೋದಿಲ್ಲ ಅಂತ ಹಗ್ಗ ಐತೆ. ಅಂಥದ್ರಲ್ಲಿ ಎಲ್ಲಿ ಕಟ್ಟಣ? ತಿರ್ಗಾ ಕಟ್ಟಿ ತಿರ್ಗಾ ಲೂಸ್ ಆಯ್ತು. ತಿರ್ಗಾ ಒಂದ್ ಸ್ವಲ್ಪ ಬೆಂಡ್ ಕೊಟ್ಟು ಟೈಟ್ ಮಾಡಿದ್ವಿ.
ಯಾವ ಸಾಮಾನು ಸಾಮಾನು ಅಲ್ಲಿಂದ ಬರೋ ಫೋನ್ ಮಾಡ್ತಾವ್ರೆ.
ಅಲ್ಲಿ ಅರ್ಜೆಂಟ್ ಬರ್ರಿ ಅರ್ಜೆಂಟ್ ಬರ್ರಿ ಗಾಡಿ ಲೋಡ್ ಮಾಡ್ಬೇಕಂತವ್ರೆ. ಫುಲ್ಲು ಇವಾಗ ಹೋಯ್ತೀವಿ, ಹೋಗ್ಬಿಟ್ಟು ಗಾಡಿ ಲೋಡ್ ಮಾಡ್ಬೇಕಂತೆ. ಗಾಡಿ ಲೋಡ್ ಗೊರಗುಂಟೆ ಪಾಳ್ಯ ಮೇಲ್ಗಡೆ ಸೇತುವೆ ಫುಲ್ ನೋಡ್ರಿ ಹೆಂಗ್ ಟ್ರಾಫಿಕ್ ಆಗ್ಬಿಟ್ಟೈತೆ. ಅಲ್ಲ ಟ್ರಾಫಿಕ್ ಅಲ್ಲ, ಅಲ್ಲಿ ಸಿಗ್ನಲ್ ಬಿದ್ದಿರೋದಕ್ಕೆ ಇಷ್ಟು ಟ್ರಾಫಿಕ್ ಆಗೈತೆ. ನಾವೇನಾದ್ರೂ ಈ ಟೈಮಲ್ಲಿ ಆ ಕಡೆಯಿಂದ ಬರೋದಾದ್ರೆ ಇವಾಗ 8:30 ಕರೆಕ್ಟಾಗಿ ಒಂದು 9:30 9:45 ಸಿಗ್ನಲ್ ದಾಟಿರ್ತೀವಿ. ಮಧ್ಯಾಹ್ನ ಟೈಮಲ್ಲೇ 3-4 ಸಿಗ್ನಲ್ ಆಗ್ತದೆ. ಇಲ್ಲಿ ಈ ಟೈಮಲ್ಲಿ ನೋಡ್ರಿ ಇಷ್ಟು ಈ ತರ ಟ್ರಾಫಿಕ್ ಆಗ್ಬಿಟ್ರೆ ಕರೆಕ್ಟಾಗಿ 2 ಅವರ್ ಅಂದ್ಕೊಳ್ರಿ. ಅಯ್ಯೋ ಸಮಸ್ಯೆಗಳಂದ್ರೆ ಕಾರ್ ಬರೇ ಕಾರ್ಗಳೇ ಇವೆ.
The next day.
Hello friends, welcome back to my new vlog. ನೀವು ನೋಡ್ತಿದ್ದೀರಾ Akash truck vlogs. ನಾವಿವತ್ತು ಹೋಗ್ತಾ ಇದೀವಿ ದಾಸಂಪುರ, ಇಲ್ಲೇ ಹತ್ರ, ಜಾಸ್ತಿ ಇಲ್ಲ, ಒಂದು 7-8 ವಿಂಡೋ ಐತೆ ಅಷ್ಟೇ. ದಾಸಂಪುರ ಹತ್ರ ಹೋಗಿ ಅನ್ಲೋಡ್ ಮಾಡಬೇಕು. ಅದಾದ್ಮೇಲೆ ಎಲ್ಲ ಗ್ಲಾಸ್ ಗ್ಲೀಸ್ ತರ ಪ್ಲಾನ್ ಮಾಡ್ಬೋದು. ನಿನ್ನೆ ದಿವಸ ಗ್ಲಾಸ್ದು ಬಿಟ್ಟು ಬಂದಿದ್ವಾ, ಅದನ್ನೇ ಪ್ಲಾನ್ ಮಾಡ್ಬೋದು ಅನ್ಕೊಂಡಿದೀನಿ. ನೋಡೋದ ಇನ್ನ ಏನ್ ಮಾಡ್ತಾರೆ ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಅನ್ಲೋಡ್ ಮಾಡಿದ್ವಿ, ಅನ್ಲೋಡ್ ಮಾಡ್ಬಿಟ್ಟು ಅನ್ಲೋಡಿಂದ ಏನ್ ತೋರ್ಸ್ಲಿಲ್ಲ, ಏನ್ ಜಾಸ್ತಿ ಇರ್ಲಿಲ್ಲ, ಅವರು ಫಿಟ್ ಮಾಡೋರು ಬಂದಿದ್ರು. ಇವತ್ತಿನ ಬ್ಲಾಗ್ ಇಷ್ಟೇ. ನಿನ್ನೆದು ಇದಕ್ಕೆ ಅಟ್ಯಾಚ್ ಮಾಡ್ತೀನಿ. ಯಾರಾದ್ರೂ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ತರ ಹೊಸ ಹೊಸ ವಿಡಿಯೋಗಳನ್ನ ಬಿಡ್ತಾ ಇರ್ತೀನಿ.